ಮನ್ವಿತಳಿಗೆ ಇವಾಗ ಕಾಲೇಜ್ ಸ್ಟಾರ್ಟ್ ಆಗಿದೆ. ಹಾಗಾಗಿ ಇವಾಗ ಬೆಳಿಗ್ಗೆ
ನೀರು ಹರಿತಾ ಇದೆ. ಜಾನ್ ಅವರು ಇಲ್ಲಿ ರೇನ್ ಕೋಟ್ ಹಾಕಿ ನೀರನ್ನು ಬಿಡಿಸಿಕೊಡ್ತಾ ಇದ್ದಾರೆ. ನೋಡಿ ಎಷ್ಟು ಜೋರು ಮಳೆ ನೋಡಿ. ನೋಡಿ ನೀರಿನ ಅವಸ್ಥೆ ನೋಡಿ, ಎಲ್ಲ ಕಡೆ ನೀರು ಹೋಗ್ತಾ ಇದೆ.
ನೋಡಿ ಇಲ್ಲಿ ಬಟಾಣಿಯನ್ನು ನೆನೆ ಹಾಕಿದೆ, ಸ್ವಲ್ಪ ಜಾಸ್ತಿನೇ ನೆನೆ ಹಾಕಿದ್ದೇನೆ. ಪಲಾವಿಗೆ ಹಾಕಲಿಕ್ಕೆ ಕೂಡ ಆಗ್ತದೆ, ಅದೇ ರೀತಿ ಪದಾರ್ಥ ಕೂಡ ಮಾಡಬೇಕು ಅಂತೇಳಿ. ಇವಾಗ ಇದನ್ನು ನಾನು ಬೇಯಿಸಲಿಕ್ಕೆ ಇಡ್ತೇನೆ. ಒಂದು ಕುಕ್ಕರಲ್ಲಿ ಹಾಕಿದ್ದನ್ನು ಬೇಯಿಸ್ಕೊಳ್ತೇನೆ. ಅದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ತೇನೆ. ಈಗ ಇದಕ್ಕೆ ನೀರು ಹಾಕಿ ಇದನ್ನು ಬೇಯಿಸ್ಕೊಳ್ಬೇಕು. ಇನ್ನೊಂದು ಮೂರು ವಿಸಿಲ್ ತೆಗಿತೇನೆ. ಮೂರು ವಿಸಿಲ್ ತೆಗೆದಾಗ ಇದು ಚೆನ್ನಾಗಿ ಬೇಯುತ್ತದೆ. ಎರಡು ವಿಸಿಲ್ ತೆಗೆದ್ರೆ ಸ್ವಲ್ಪ ಗಟ್ಟಿಯಾಗಿ ಉಳಿತದೆ. ಹಾಗಾಗಿ ಮೂರು ವಿಸಿಲ್ ತೆಗಿತೇನೆ. ನೋಡಿ, ಬ್ರೇಕ್ಫಾಸ್ಟಿಗೆ ಇಲ್ಲಿ ಪುಲಾವ್ ಮಾಡಿದೆ. ಮನ್ವಿತಳಿಗೆ ಇವಾಗ ಕಾಲೇಜ್ ಸ್ಟಾರ್ಟ್ ಆಗಿದೆ. ಹಾಗಾಗಿ ಇವಾಗ ಬೆಳಿಗ್ಗೆ ಸಿಕ್ಸ್ ತರ್ಟಿಗೆ ಎಲ್ಲ ನನಗೆ ರೆಡಿ ಆಗಬೇಕು. ಹಾಗೆ ಇವತ್ತು ಬೆಳಿಗ್ಗೆ ಪುಲಾವ್ ಮಾಡಿದೆ, ಟಿಫಿನ್ಗೆ ಕೂಡ ಆಗಬೇಕು ಅಂತೇಳಿ ಟಿಫಿನಿಗೆ ಹಾಕ್ತಾ ಇದ್ದಾಳೆ.
Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗ್ಗೆದ್ದು ಬ್ರೇಕ್ಫಾಸ್ಟ್ ಆಯಿತು. ಹಾಗೆಯೇ ಮನ್ವಿತಾ ಕೂಡ ಟೀ ಕುಡಿದು ಕಾಲೇಜಿಗೆ ಹೋದ್ಲು. ಅವಳಿಗೆ ಕಾಲೇಜ್ ಸ್ಟಾರ್ಟ್ ಆಗಿದೆ. ಮೂರು ಮೂರುವರೆ ತಿಂಗಳು ಅವಳಿಗೆ ರಜೆ ಇತ್ತು. ಇವಾಗ ಕಾಲೇಜ್ ಸ್ಟಾರ್ಟ್ ಆಗಿದೆ. ಹಾಗೆ ಕಾಲೇಜಿಗೆ ಹೋದ್ಲಾಗೆ ಇವಾಗ ನಮಗೆ ಬ್ರೇಕ್ಫಾಸ್ಟ್ ಎಲ್ಲ ಬೇಗನೆ ಆಗಬೇಕು, ಆರೂವರೆಗೆ ಎಲ್ಲ ರೆಡಿ ಆಗಬೇಕು. ಹಾಗೆ ಅವಳು ಬ್ರೇಕ್ಫಾಸ್ಟ್ ಮಾಡಿ ಕಾಲೇಜಿಗೆ ಹೋದ್ಲು. ಆಮೇಲೆ ನಾವು ಹಾಲು ಕರೆದು ಆಮೇಲೆ ನಮ್ಮದು ಬ್ರೇಕ್ಫಾಸ್ಟ್ ಕೂಡ ಆಯಿತು. ಇವಾಗ ಮೊದಲಿಗೆ ತೋಟಕ್ಕೆ ಹೋಗಿ ಹುಲ್ಲು ತರಬೇಕು. ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಮೊದಲಿಗೆ ತೋಟಕ್ಕೆ ಹೋಗಿ ಹುಲ್ಲು ತರಬೇಕು. ಹುಲ್ಲು ತಂದಾದಮೇಲೆ ಮತ್ತೆ ನಾನು ಅಡುಗೆ ಮಾಡೋದು. ಯಾಕೆಂದರೆ ಮೋಡ ಇದೆ, ಮಳೆ ಬಂದರೆ ಮತ್ತೆ ಹುಲ್ಲು ಕೊಯ್ಲಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ಮಳೆ ಬರುವ ಮೊದಲೇ ಹೋಗಿ ಹುಲ್ಲು ತಗೊಂಡು ಬರೋಣ ಅಂತೇಳಿ ಇವಾಗ ಬ್ರೇಕ್ಫಾಸ್ಟ್ ಆದ ಕೂಡಲೇ ಹೊರಟಿದ್ದೇವೆ. ದನವನ್ನು ಹೊರಗಡೆ ಕಟ್ಟಿ ಆಮೇಲೆ ನಾವು ತೋಟಕ್ಕೆ ಹೋಗಿ ಹುಲ್ಲು ಕೊಯ್ಯೋದು.
ನೋಡಿ ಇಲ್ಲಿ ಮೂರು ಸೋರೆಕಾಯಿ ಇದೆ, ಅದರಲ್ಲಿ ಒಂದು ಹಾಳಾಗಿದೆ ನೋಡಿ, ಈ ಥರನೇ ಆಗೋದು ನೋಡಿ, ಕಪ್ಪಗಾಗಿದೆ. ಇದನ್ನು ಕಟ್ ಮಾಡಿ ಬುಡಕ್ಕೆ ಹಾಕೋದು, ಅಲ್ಲಿ ಕೊಳೆತದೆ ಅದು ಮತ್ತೆ. ಹಾಗೆ ಇನ್ನು ಉಳಿದ ಎರಡನ್ನು ಕೊಯ್ಬೇಕು, ಮಧ್ಯಾಹ್ನಕ್ಕೆ ಪಲ್ಯ ಮಾಡ್ಬೋದಲ್ವಾ ಅಂತೇಳಿ. ನೋಡಿ ಅಲ್ಲೊಂದಿದೆ, ಇಲ್ಲೊಂದಿದೆ. ನೋಡಿ ಇದಾದರೂ ಚೆನ್ನಾಗಿದೆ, ಅಷ್ಟೇನು ಅದಕ್ಕೆ ಹುಳ ಬೀಳಲಿಲ್ಲ. ಇನ್ನೊಂದು ಸ್ವಲ್ಪ ಹಾಳಾದಾಗಿದೆ ನೋಡಿ, ಇದು ಸ್ವಲ್ಪ ಹಾಳಾದಾಗಿದೆ ನೋಡಿ. ಇದನ್ನು ಇವಾಗ ಕೊಯ್ತೇನೆ.
ಬೇಗ ಹೋಗಿ ಹುಲ್ಲು ತರಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಇವಾಗಲೇ ಪಿರಿ ಪಿರಿ ಮಳೆ ಸ್ಟಾರ್ಟ್ ಆಯಿತು. ಹಾಗೆ ಜಾನ್ ಅವರು ಇವಾಗ ದನವನ್ನು ಹೊರಗಡೆ ಕಟ್ತಾ ಇದ್ದಾರೆ. ನೋಡಬೇಕು, ಮಳೆ ಕಡಿಮೆ ಆದರೆ ಹೋಗಿ ಹುಲ್ಲು ಬೇಗನೆ ತರಬೇಕು. ಬೆಳಿಗ್ಗೆ ಬೇಗನೆ ಎದ್ದು ಬ್ರೇಕ್ಫಾಸ್ಟ್ ಆದಮೇಲೆ ಹುಲ್ಲು ತರಬೇಕು ಅಂತ ಅಂದ್ಕೊಂಡೆವು. ಆದರೆ ನೋಡಿ ಮಳೆ ಬರುವುದಿಲ್ಲ ಅಂತ ಅಂದ್ಕೊಂಡೆವು, ಆದರೆ ಮಳೆ ನೋಡಿ ಬರ್ತಾ ಇದೆ. ತುಂಬ ಜೋರು ಮಳೆ ಅಲ್ಲ, ಪಿರಿ ಪಿರಿ ಮಳೆ ಬರ್ತಾನೆ ಇದೆ. ಮೋಡ ಇದೆ ಎಲ್ಲ ಕಡೆ.
ನಮ್ಮೂರಲ್ಲಿ ವೆದರ್ ಇವಾಗ ಈ ಥರ ಇದೆ ನೋಡಿ. ನೋಡಿ, ಮೋಡ ಕೂಡ ಇದೆ, ಮಳೆ ಕೂಡ ಬರ್ತಾ ಇದೆ. ನೋಡಿ, ಮಿಂಟುವನ್ನು ಅಂಗಳದಲ್ಲೇ ಕಟ್ಟಿದ್ದು, ಮಳೆ ಬರ್ತದೆ ಅಂತ ಹೇಳಿ ಇಲ್ಲೇ ಕಟ್ಟಿದ್ದು, ಇಲ್ಲಾಂದರೆ ಸ್ವಲ್ಪ ದೂರ ಕೊಂಡೋಗಿ ಕಟ್ಟುದು. ದನವನ್ನು ಹೊರಗಡೆ ಕೊಂಡೋಗಿ ಕಟ್ಟಿದ್ದೇವೆ. ಅಷ್ಟಾಗುವಾಗ ಮಳೆ ಸ್ಟಾರ್ಟ್ ಆಯಿತು, ಹಾಗೆ ಮಿಂಟುವನ್ನು ಇಲ್ಲೇ ಕಟ್ಟಿದ್ದು ನೋಡಿ. ಇವಾಗ ತೋಟಕ್ಕೆ ಹೋಗಿ ಹುಲ್ಲಂತೂ ತರಲಿಕ್ಕೆ ಆಗುವುದಿಲ್ಲ, ಮಳೆ ಬರ್ತಾ ಇದೆ. ಹಾಗೆ ಸ್ವಲ್ಪ ವೀಳ್ಯದೆಲೆಯನ್ನು ಕೊಯ್ದು ಅದನ್ನು ಕವಲೆ ಮಾಡಿ ಕಟ್ಟಿಕೊಡಬೇಕು. ಆಮೇಲೆ ಮಳೆ ನಿಂತರೆ ತೋಟಕ್ಕೆ ಹೋಗಿ ಹುಲ್ಲು ತರೋದು. ಹಾಗೆ ಬೇಗನೆ ಹೋಗಿ ತಂದರೆ ಮತ್ತೆ ಅಡುಗೆ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೆ, ಆದರೆ ಇವಾಗ ತೋಟಕ್ಕೆ ಹೋಗೋದು ಅಲ್ಲ, ಇಲ್ಲಿ ಅಡುಗೆ ಮಾಡಲಿಕ್ಕೂ ಅಲ್ಲ ಅಂತ ಆಗಿದೆ. ಇವಾಗ ಬೇಗನೆ ಸ್ವಲ್ಪ ವೀಳ್ಯದೆಲೆಯನ್ನು ಕೊಯ್ತೇವೆ, ಆಮೇಲೆ ವೀಳ್ಯದೆಲೆಯನ್ನು ಕಟ್ಟಿ ಮಳೆ ನಿಂತರೆ ಬೇಗನೆ ತೋಟಕ್ಕೆ ಹೋಗಿ ಹುಲ್ಲು ತರ್ತೇವೆ. ವೀಳ್ಯದೆಲೆ ಕೊಯ್ದಾಯಿತು, ಇನ್ನು ಕವಳೆ ಕಟ್ಟೋದು. ವೀಳ್ಯದೆಲೆಯನ್ನು ಕೊಯ್ದು ಕಟ್ಟಿ ಆಗುವಾಗ ಮಳೆ ಕೂಡ ನಿಂತಿತ್ತು. ಇವಾಗ ಚೆನ್ನಾಗಿ ಬಿಸಿಲು ಬಿದ್ದಿದೆ, ಹಾಗೆ ಬೇಗನೆ ತೋಟಕ್ಕೆ ಹೋಗಿ ಬರ್ತೇವೆ. ನಾನು ತೋಟಕ್ಕೆ ಬಂದೆ. ಮನೆಯಿಂದ ಹೊರಡುವಾಗ ಚೆನ್ನಾಗಿ ಬಿಸಿಲಿತ್ತು, ಇವಾಗ ನೋಡಿ ಮೋಡ ಆಯಿತು ಮತ್ತೆ. ಹಾಗೆ ಇವಾಗ ಬೇಗನೆ ಹುಲ್ಲಾಗಬೇಕು. ಜಾನ್ ಅವರು ಕರುವನ್ನು ಹೊರಗಡೆ ಕಟ್ಟಿ ಬರ್ತೇನೆ ಅಂತೇಳಿ ಅವರು ಮನೆಯಲ್ಲಿದ್ದಾರೆ, ಇನ್ನು ಬರಬೇಕಷ್ಟೇ. ನಾನು ಅಷ್ಟರೊಳಗೆ ನಾನು ಸ್ವಲ್ಪ ಹುಲ್ಲು ಮಾಡ್ತೇನೆ, ಬೇಗ ಬೇಗನೆ ಹುಲ್ಲು ತೆಗಿತೇನೆ. ಇವಾಗ ಜಾನ್ ಬಂದರು, ಅವರು ಇವಾಗ ಕುಯ್ತಾ ಇದ್ದಾರೆ. ಹುಲ್ಲು ಕೊಯ್ದಾಯಿತು. ಹಾಗೆಯೇ ಸ್ವಲ್ಪ ಹುಲ್ಲನ್ನು ಕೊಂಡೋಗಿ ಹಾಕಿ ಕೂಡ ಬಂದರು. ಇನ್ನು ಕೂಡ ಸ್ವಲ್ಪ ಕೊಂಡೋಗ್ಲಿಕ್ಕಿದೆ ನೋಡಿ, ಗೋಣಿಯಲ್ಲಿ ತುಂಬಿಸಿಟ್ಟಿದ್ದೇವೆ. ಹಾಗೆ ಒಮ್ಮೆ ಮೋಡ ಆಯಿತು, ಮೋಡ ಆದರೂ ಮಳೆ ಬರಲಿಲ್ಲ, ಹಾಗಾಗಿ ಹುಲ್ಲು ಕೊಯ್ಲಿಕ್ಕಾಯಿತು. ಇನ್ನು ಮನೆಗೆ ಹೋಗೋದು.
ನೋಡಿ, ಇದೊಂದು ಸುವರ್ಣಗಡ್ಡೆ ಥರನೇ ಗಿಡ. ಮಳೆ ಬಿದ್ದ ಕೂಡಲೇ ಇದು ಬರ್ತದೆ ಈ ಥರದ ಗಿಡ. ಇದರ ದಂಟಿನಿಂದ ಪದಾರ್ಥ ಮಾಡ್ತಾರಂತೆ, ಆದರೆ ನಾವಿಷ್ಟು ತನಕ ಮಾಡಲಿಲ್ಲ. ಮೊದಲೆಲ್ಲ ಮಾಡ್ತಿದ್ರಂತೆ, ಒಂದು ಹಳೆಯ ಕಾಲದಲ್ಲೆಲ್ಲ ಈ ಥರದ ರೆಸಿ ಇದರದ್ದೆಲ್ಲ recipe ಮಾಡ್ತಿದ್ರಂತೆ. ನೋಡಿ, ನೋಡಲಿಕ್ಕೆ ಸುವರ್ಣಗಡ್ಡೆ ಥರನೇ ಇದೆ ಗಿಡ. ಮೋಡ ಮಳೆ ಅಂತೇಳಿ ತೋಟಕ್ಕೆ ಹೋಗಿ ಹುಲ್ಲು ತಂದಾಯಿತು. ಮೋಡ ಇನ್ನೂ ಇದೆ, ತುಂಬ ಜೋರು ಮೋಡ ಆಗಿದೆ. ಹಾಗೆ ಇವಾಗ ಹತ್ತು ಗಂಟೆಗೆ ಒಂದು ಟೀ ಮಾಡ್ತೇನೆ. ಜಾನ್ ಮತ್ತು ಅತ್ತೆಯವರಿಗೆ ಇವಾಗ ಟೀ ಆಗಬೇಕು, ಟೀ ಮಾಡಿ ಕೊಡ್ತೇನೆ. ಆಮೇಲೆ ಅಡುಗೆಯನ್ನು ಮಾಡ್ತೇನೆ. ಜಾನ್ ಮತ್ತು ಅತ್ತೆಯವರಿಗೆ ಟೀ ಮಾಡಿ ಕೊಟ್ಟಾಯಿತು, ಅವರದ್ದು ಟೀ ಕುಡ್ದಾಯಿತು. ಅಷ್ಟಾಗುವಾಗ ಮನೆಗೆ ನೆಂಟರು ಬಂದರು. ನಾನು ಮಾವಿನ ಹಣ್ಣಿನ ಪದಾರ್ಥ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡಿದ್ದೆ, ಬೇಗನೆ ಇವತ್ತು ಮಾವಿನ ಹಣ್ಣಿನ ಪದಾರ್ಥ ಮಾಡೋದು ಅಂತೇಳಿ. ಇವಾಗ ನೆಂಟರು ಬಂದರೆ ಅಲ್ವಾ, ಏನಾದರೂ ಮೀನು ಅಥವಾ ಚಿಕನ್ ಏನಾದರೂ ತರಬೇಕು. ಹಾಗೆ ಜಾನ್ ಅವರು ಹೋಗಿದ್ದಾರೆ, ಮೀನು ಸಿಕ್ಕಿದರೆ ಮೀನು ತರ್ತೇನೆ ಅಂತೇಳಿ, ಇಲ್ಲದಿದ್ದರೆ ಚಿಕನ್ ಇಟ್ಕೊಂಡು ಬರ್ತಾರೆ. ಹಾಗೆ ನೋಡಬೇಕು ಏನು ತರ್ತಾರೆ ಅಂತೇಳಿ. ಜಾನ್ ಅವರು ಮಾರ್ಕೆಟಿಗೆ ಹೋಗಿ ಬಂದರು. ಇವತ್ತು ಮೀನಿಲ್ಲ, ಹಾಗಾಗಿ ಚಿಕನ್ ಇಟ್ಕೊಂಡು ಬಂದಿದ್ದಾರೆ. ಹಾಗೆ ಬೇಗ ಒಂದು chicken sukka ಮಾಡ್ತೇನೆ, ಹಾಗೆಯೇ ಮಾವಿನ ಹಣ್ಣಿನ ಸಾರು ಕೂಡ ಮಾಡ್ತೇನೆ. ಬನ್ನಿ ಇವಾಗ ಬೇಗನೆ ಕಿಚನಿಗೆ ಹೋಗೋಣ.
chicken sukka ಮಾಡ್ತಾ ಇದ್ದೇನೆ. ಅದಕ್ಕೆ ಇವಾಗ ತುಪ್ಪ ಹಾಕಿ ಕರಿಬೇವನ್ನು ಹಾಕಿದ್ದೇನೆ. ಹಾಗೆಯೇ ಇಲ್ಲಿ ಎರಡು ನೀರುಳ್ಳಿಯನ್ನು ಕಟ್ ಮಾಡಿ ತಗೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ನೋಡಿ, ಇವಾಗ ನೀರುಳ್ಳಿ ಸ್ವಲ್ಪ ಫ್ರೈ ಆಯಿತು. ಅದಕ್ಕೆ ನಾನು ಎರಡು ಕಾಯಿಮೆಣಸು, ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಗೂ ಎರಡು ಟೊಮೆಟೊವನ್ನು ಕಟ್ ಮಾಡಿ ತಗೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ಇವಾಗ ಇದನ್ನು ಸ್ವಲ್ಪ ಫ್ರೈ ಮಾಡಿಕೊಳ್ತೇನೆ. ಈಗ ನಾನು ಇದಕ್ಕೆ ಎರಡು ಟೀ ಸ್ಪೂನ್ ಆಗುವಷ್ಟು ಸವಿತಾ ಬಫರ್ ಪೌಡರ್, ಅರ್ಧ ಟೀ ಸ್ಪೂನ್ ಆಗುವ ಅರಸಿನ ಹಾಗೂ ಒಂದು ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಬಿರಿಯಾನಿ ಮಸಾಲವನ್ನು ಹಾಕ್ತೇನೆ. ಈಗ ನಾನು ಇದಕ್ಕೆ ಚಿಕನನ್ನು ಹಾಕ್ತೇನೆ. ಇಲ್ಲಿ ಒಂದು ಕೆ ಜಿ ಆಗುವಷ್ಟು ಚಿಕನ್ ತಗೊಂಡಿದ್ದೇನೆ. ಇದಕ್ಕೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ತೇನೆ.
ಇದಕ್ಕೆ ನೀರನ್ನೇನು ಆ್ಯಡ್ ಮಾಡಲಿಲ್ಲ, ಇದರಲ್ಲೇ ನೀರು ಬಿಡ್ತದೆ ನೋಡಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿತು. ಇನ್ನೊಂದು ಮುಚ್ಚಳ ಮುಚ್ಚಿ ಇದನ್ನು ಬೇಯಿಸ್ಕೊಳ್ತೇನೆ. ಮಳೆ ನೋಡಿ ತುಂಬಾನೇ ಜೋರಾಗಿ ಬರ್ತಾ ಇದೆ, ಎಲ್ಲ ಕಡೆ ನೀರು ಹರಿತಾ ಇದೆ. ಜಾನ್ ಅವರು ಇಲ್ಲಿ ರೇನ್ ಕೋಟ್ ಹಾಕಿ ನೀರನ್ನು ಬಿಡಿಸಿಕೊಡ್ತಾ ಇದ್ದಾರೆ. ನೋಡಿ ಎಷ್ಟು ಜೋರು ಮಳೆ ನೋಡಿ. ನೋಡಿ ನೀರಿನ ಅವಸ್ಥೆ ನೋಡಿ, ಎಲ್ಲ ಕಡೆ ನೀರು ಹೋಗ್ತಾ ಇದೆ ಅಂಗಳದಲ್ಲೆಲ್ಲ.
chicken sukka ಮಾಡೋದರ ಜೊತೆಗೇನೆ ಇಲ್ಲಿ ಮಾವಿನ ಹಣ್ಣಿನ ಪದಾರ್ಥವನ್ನು ಕೂಡ ಮಾಡ್ತಾ ಇದ್ದೇನೆ. ಇವಾಗ ಮಾವಿನ ಹಣ್ಣು ಕೂಡ ಚೆನ್ನಾಗಿ ಬೆಂದಿದೆ. ನಾನು ಇದಕ್ಕೆ ಮಸಾಲವನ್ನು ಹಾಕಿ ಪದಾರ್ಥ ಮಾಡ್ತೇನೆ.
ನೋಡಿ ಇವಾಗ ನೀರು ಬಿಟ್ಟಿದೆ ನೋಡಿ, ಇನ್ನು ಕೂಡ ಚೆನ್ನಾಗಿ ಬೇಯಬೇಕು. ಚಿಕನ್ ಸುಕ್ಕಕ್ಕೆ ಹಾಕಲಿಕ್ಕೆ ಇಲ್ಲಿ ಕಾಯಿ ತುರಿಯನ್ನು ಫ್ರೈ ಮಾಡ್ತೇನೆ. ನೋಡಿ ಚಿಕನ್ ಇವಾಗ ಚೆನ್ನಾಗಿ ಬೆಂದಿದೆ. ಈಗ ನಾನು ಫ್ರೈ ಮಾಡಿದ ಕಾಯಿ ತುರಿಯನ್ನು ಹಾಕ್ತೇನೆ. ಅರ್ಜೆಂಟಾಗಿ ಮಾಡಿದ chicken sukka ರೆಡಿ ಆಯಿತು. ತುಂಬಾ ಸಿಂಪಲಾಗಿ ಮಾಡಿದ್ದೇನೆ, ಅದೇ ರೀತಿ ಟೇಸ್ಟ್ ಕೂಡ ಸೂಪರಾಗಿರ್ತದೆ. ಇವಾಗ chicken sukka ರೆಡಿ ಆಯಿತು. ತುಂಬ ಸಿಂಪಲಾಗಿ ಬೇಗ ಬೇಗನೆ ಮಾಡಿದೆ, ಯಾಕೆಂದರೆ ಮತ್ತೆ ಮಧ್ಯಾಹ್ನ ಮೇಲೆ ನಮಗೆ ಕೂಡ ಹೊರಗಡೆ ಹೋಗಲಿಕ್ಕೆ ಉಂಟು. ಹಾಗಾಗಿ ಬೇಗನೆ ಪದಾರ್ಥ ಮಾಡಿದೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ಊಟ ಮಾಡೋದು, ಮತ್ತು ನಮಗೆ ಹೊರಗಡೆ ಹೋಗಿ ಬರಲಿಕ್ಕಿದೆ. ಹನ್ನೊಂದುವರೆಗೆ ತುಂಬ ಜೋರು ಮಳೆ ಕೂಡ ಬಂತು. ಮಳೆ ಬಂದರೂ ಕೂಡ ಸೆಕೆ ಅಂತೂ ಕಡಿಮೆ ಆಗಲಿಲ್ಲ, ತುಂಬ ಸೆಕೆ ಕೂಡ ಆಗ್ತಾಯಿದೆ. ಹಾಗೆ ನಂದು ಅಡುಗೆ ಕೂಡ ಆಯಿತು. ಇವತ್ತಿನ ಈ ಒಂದು ಸಿಂಪಲ್ ಆದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.